ಇಪ್ಪತ್ತ ನಾಲ್ಕು ವರ್ಷಗಳ ಬಳಿಕ ನಾನು ದೆಹಲಿಗೆ ಹೋಗ್ತಾ ಇದ್ದೀನಿ. ದೆಹಲಿ ಎಂದಾಕ್ಷಣ ನನಗೆ ನೆನಪಾಗುವುದು ಕೈಯಲ್ಲಿ ಬಿಡಿಗಾಸು ಇಲ್ಲದೆ ಕಳೆದಂತಹ ಆ ಕರಾಳ ದಿನಗಳು. ಹಾಗಂತ ನನ್ನ ಬಳಿ ಹಣ ಇರಲಿಲ್ಲ ಅಂತ ಅಲ್ಲ, ಬರೋಬ್ಬರಿ ಹದಿಮೂರು ಸಾವಿರ ರೂಪಾಯಿಗಳು ನನ್ನ ಹತ್ರ ಇತ್ತು. ಆ ಕಾಲದ ಹದಿಮೂರು ಸಾವಿರ ರೂಪಾಯಿಗಳು ಈ ಕಾಲಕ್ಕೆ ಕನಿಷ್ಠ ಒಂದು ಲಕ್ಷ ರೂಪಾಯಿಗಳಿಗೆ ಸಮ ಅಂತ ಭಾವಿಸ್ತೀನಿ. ನನ್ನ ಹಣವಿದ್ದ ಬ್ಯಾಗನ್ನ ಕರ್ನಾಟಕ ಮೂಲದ ವ್ಯಕ್ತಿಯೊಬ್ಬರ ಮನೆಯಲ್ಲಿಟ್ಟು ಜೇಬಿನಲ್ಲಿ ನೂರೋ ಇನ್ನೂರೋ ಇಟ್ಟುಕೊಂಡು ಕುತುಬ್ ಮಿನಾರ್ ನೋಡಲು ಹೊರಟೆ. ಸಂಜೆ ಆ ವ್ಯಕ್ತಿಯ ಮನೆಗೆ ಹೋಗಿ ನೋಡಿದಾಗ ಆ ವ್ಯಕ್ತಿ ಮನೆಯಲ್ಲಿ ಇರಲಿಲ್ಲ. ಮನೆಗೆ ಬೀಗ ಹಾಕಿಕೊಂಡು ದೂರ ದೂರಿಗೆ ಹೋಗಿದ್ದರು. ತಾವು ದೆಹಲಿಗೆ ಮರಳುವುದು ಕನಿಷ್ಠ ಒಂದು ವಾರವಾಗುತ್ತದೆ ಎಂದು ಚೀಟಿಯಲ್ಲಿ ಬರೆದು ತಮ್ಮ ಮನೆಯ ಬಾಗಿಲಿನ ಮೇಲೆ ಅಂಟಿಸಿ ಹೊರಟು ಹೋಗಿದ್ದರು. ಫೋನ್ಗಳು ಮತ್ತು ಮೊಬೈಲ್ಗಳಿಲ್ಲದ ಆ ಕಾಲದಲ್ಲಿ ಅವರನ್ನು ಸಂಪರ್ಕಿಸುವುದು ನನಗೆ ಕಷ್ಟವಾಗಿತ್ತು. ಕೈಯಲ್ಲಿ ಕಿಲುಬು ಕಾಸಿಲ್ಲದೆ ಉಟ್ಟ ಬಟ್ಟೆಯಲ್ಲೇ ಒಂದು ವಾರ ದೆಹಲಿಯಲ್ಲಿ ಕಳೆದ ಆ ದಿನಗಳನ್ನು ನೆನೆದರೆ ಈಗಲೂ ಹೃದಯ ಒಡೆದಂತಾಗಿ ಕಣ್ಣು ತುಂಬಿಕೊಳ್ಳುತ್ತವೆ. ಹಾಗಾದರೆ ಆ ಒಂದು ವಾರ ನಾನು ದೆಹಲಿಯಲ್ಲಿ ಬದುಕಿ ಉಳಿದದ್ದಾದರೂ ಹೇಗೆ? ಅದೊಂದು ವಿಸ್ಮಯ. ನ್ಯೂ ಡೆಲ್ಲಿ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ನಿನ ಮುಂದೆ ಮಲಗಿದ ರಾತ್ರಿಗಳು, ಚಾಂದಿನಿ ಚೌಕ್, ಕರೋಲ್ಬಾಗ್, ಮೋತಿಬಾಗ್, ಕಲ್ಕಾಜಿ, ಕಮಲಾನಗರ, ಮುನೀರ್ಕಾ, ನೆಹರು ಪ್ಲೇಸ್ ಮುಂತಾದ ಸ್ಥಳಗಳಲ್ಲಿನ ರಸ್ತೆಗಳಲ್ಲಿ ಅಲೆದಾಡಿದ ದಿನಗಳು ನೆನಪಾಗುತ್ತವೆ. ಗಿಜಿಗುಡುವ ಜನರ ನಡುವೆ ಅನುಭವಿಸಿದ ತಬ್ಬಲಿತನ ನೆನಪಾಗಿ ಒಮ್ಮೆಲೇ ಎದೆಬಡಿತ ಜೋರಾಗುತ್ತದೆ. ಧೂಳುಗಟ್ಟಿದ ಶೂಗಳನ್ನು ಕಂಡ ಪೊಲೀಸರು, "ಹೇಯ್, ಎಲ್ಲೋಗ್ತಿದ್ಯಾ? ಎಲ್ಲಿಂದ ಬಂದೆ? ಯಾವೂರು ನೀನು?" ಎಂಬುದಾಗಿ ಹಿಂದಿಯಲ್ಲಿ ಪ್ರಶ್ನಿಸಿದಾಗ ದಿಕ್ಕು ತೋಚದಂತಾಗಿ ಅಲೆಯುತ್ತಿದ್ದ ನಾನು ಫುಟ್ಪಾತಿನಲ್ಲಿ ಕೂತು ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತದ್ದು ಈಗಲೂ ನೆನಪಿದೆ. ಹಸಿವು ಅವಮಾನ ತಾಳಲಾರದೆ ಬದುಕು ಸಾಕೆನ್ನಿಸಿ ಸಾಯಲು ನಿರ್ಧರಿಸಿ ರೈಲ್ವೆ ಟ್ರ್ಯಾಕಿನ ಮೇಲೆ ನಿಂತು ಕಣ್ಮುಚ್ಚಿ ಅವ್ವನನ್ನೊಮ್ಮೆ ಅಪ್ಪನನ್ನೊಮ್ಮೆ ನೆನಪಿಸಿಕೊಂಡು ಇನ್ನೇನು ನನ್ನ ಬದುಕಿನ ಅಂತ್ಯ ಸಮೀಪಿಸುತ್ತಿದೆ ಎನ್ನುವಷ್ಟರಲ್ಲಿ ಯಾರೋ ಬಂದು ನನ್ನನ್ನುಳಿಸಿದ್ದು ಈಗ ಇತಿಹಾಸ.
ವಾರ ತುಂಬುತ್ತಿದ್ದಂತೆಯೇ ಕಾಲ್ನಡಿಗೆಯಲ್ಲೇ ಸಾಗಿ ನಾನು ಬ್ಯಾಗು ಇಟ್ಟಿದ್ದ ಕರ್ನಾಟಕ ಮೂಲದ ವ್ಯಕ್ತಿಯ ಮನೆಯನ್ನು ತಲುಪಿ ನೋಡಿದಾಗ ಬಾಗಿಲು ತೆರೆದಿತ್ತು. ಈ ನಡುವೆ ನಾಲ್ಕಾರು ಸಲ ಬಂದು ನೋಡಿದಾಗ ತೆರೆಯದಿದ್ದಂತಹ ಆ ಮನೆಯ ಬಾಗಿಲು ತೆರೆದಿರುವುದನ್ನು ಕಂಡು ಹೋದ ಜೀವ ಮರಳಿ ಬಂದಂತಾಯಿತು. ಮರುಭೂಮಿಯಲ್ಲಿ ಬೊಗಸೆ ನೀರು ಸಿಕ್ಕಂತಾಯಿತು. ಇಷ್ಟಕ್ಕೂ ಆತನ ಮನೆಯಲ್ಲಿ ನಾನು ಬ್ಯಾಗು ಇಟ್ಟಂತ ನೆನಪಾಗಲಿ, ಅದರಲ್ಲಿ ನನ್ನ ಹಣವಿದ್ದಂಥ ವಿಷಯವಾಗಲಿ ಆತನಿಗೆ ತಿಳಿದಿರಲಿಲ್ಲ. ಹಸಿವು ಎಷ್ಟು ಕ್ರೂರವಾದದ್ದು ಎಂಬ ಸತ್ಯವು ನನಗೆ ಅರ್ಥವಾಗಿದ್ದು ದೆಹಲಿಯ ಆ ದಿನಗಳಲ್ಲಿ. ಇವತ್ತಿಗೂ ದೇಶದ ಯಾವುದೇ ಮೂಲೆಯಲ್ಲಿ ಯಾವುದೇ ನಿರಾಶ್ರಿತರನ್ನು ಕಂಡಾಗ, ಹೋಟೆಲುಗಳ ಮುಂದೆ ಹಸಿದ ಕಣ್ಣುಗಳಿಂದ ನಿಂತಹ ಅಸಹಾಯಕರನ್ನು ಕಂಡಾಗ ನನಗೆ ಆ ದಿನಗಳು ನೆನಪಾಗಿ ಬಿಡುತ್ತವೆ. ನನ್ನಿಂದಾಗಬಹುದಾದಂತಹ ಸಹಾಯವನ್ನು ಮಾಡಬೇಕೆಂದು ಮನಸ್ಸು ತುಡಿಯುತ್ತದೆ. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, "A hungry stomach, an empty pocket and a broken heart can teach the best lessons of life" ಅಂತ. ಈ ಮಾತಿನ ಅರ್ಥ, ಹಸಿದ ಹೊಟ್ಟೆ, ಖಾಲಿ ಜೇಬು, ಒಡೆದ ಹೃದಯ ನಿನಗೆ ಬದುಕಿನಲ್ಲಿ ಅತ್ಯುತ್ತಮವಾದ ಪಾಠವನ್ನ ಕಲಿಸುತ್ತೆ ಅಂತ.